ಡಾಕ್ಟರ್ Shyama Prasad Mukherjee ಭಾರತ ದೇಶ ಕಂಡ ಅಪ್ರತಿಮ ರಾಜಕಾರಣಿ, ಮುತ್ಸದ್ದಿ ಮತ್ತು ಜನನಾಯಕ. ಸ್ವಾತಂತ್ರ್ಯ ಭಾರತದ ಪ್ರಥಮ ಕೈಗಾರಿಕಾ ಸಚಿವರಾಗಿ ಇವರು ಸಲ್ಲಿಸಿದ ಸೇವೆ ಗಮನಾರ್ಹವಾಗಿದೆ. ಭಾರತೀಯ Jansang ದ ಸಂಸ್ಥಾಪಕರಾದ ಇವರ ಅನನ್ಯ ದೇಶಪ್ರೇಮ, ಕರ್ತವ್ಯಪರತೆಯನ್ನು ಇಂದಿಗೂ ಸ್ಮರಿಸಲಾಗುತ್ತದೆ. ಸಾವಿರದ ಒಂಬೈನೂರ ಒಂದು ಜುಲೈ ಆರರಂದು ಬಂಗಾಳದಲ್ಲಿ ಜನಿಸಿದ ಇವರು ನಂತರ ಬ್ಯಾರಿಸ್ಟರ್ ಪದವಿ ಪಡೆದು ನ್ಯಾಯಾಧೀಶರಾಗಿ, ಕಿರಿಯ ಉಪಕುಲಪತಿಯಾಗಿ, ಶಿಕ್ಷಣ ತಜ್ಞರಾಗಿ, ಜನನಾಯಕರಾಗಿ ಪ್ರಸಿದ್ಧರಾದರು. ಇವರ ತಂದೆ ಆಶುತೋಷ್ ಮುಖರ್ಜಿ ಅಂದಿನ ಕಾಲದಲ್ಲಿ ಕಲ್ಕತ್ತಾ ಹೈಕೋರ್ಟಿನ ನ್ಯಾಯಾಧೀಶರಾಗಿದ್ದರು. ಶ್ಯಾಮ್ ಪ್ರಸಾದರ ಪ್ರಾಥಮಿಕ ಶಿಕ್ಷಣ ಭವಾನಿಪುರದ ಮಿತ್ರ ವಿದ್ಯಾಸಂಸ್ಥೆಯಲ್ಲಿ ನಡೆಯಿತು. ಶಾಲಾ ವಿದ್ಯಾರ್ಥಿಯಾಗಿದ್ದಾಗ ಒಬ್ಬ ಬಡ ಹುಡುಗನಿಗೆ ಪರೀಕ್ಷೆಗೆ ಹಣ ಕಟ್ಟಲಾರದ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರನ್ನು ಒಪ್ಪಿಸಿ ಪರೀಕ್ಷೆ ಬರೆಯಲು ಸಮ್ಮತಿ ನೀಡುವಂತೆ ಮಾಡಿ ತಮ್ಮ ಹೃದಯ ವೈಶಾಲ್ಯತೆಯನ್ನು ಮೆರೆದಿದ್ದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿದ ಇವರು ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ತಮ್ಮ ಉನ್ನತ ಶಿಕ್ಷಣವನ್ನು ಮಾಡಿದರು. ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಬಿ ಎ ಪದವಿ, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಬಂಗಾಳಿ ಭಾಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಎಂ ಎ ಪದವಿ, ನಂತರ ಬಿ ಎಲ್ ಪದವಿ ಪಡೆದು ವಕೀಲ ವೃತ್ತಿಯನ್ನು ಆರಂಭಿಸಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ತಮ್ಮ ತಂದೆಯನ್ನು ಇವರು ಕಳೆದುಕೊಳ್ಳಬೇಕಾಯಿತು. ಸ್ವಾತಂತ್ರ್ಯ ಪೂರ್ವದಲ್ಲಿದ್ದ ಅವಿಭಜಿತ ಬಂಗಾಳದ ರಾಜಕೀಯದಲ್ಲಿ ಸಾವಿರದ ಒಂಬೈನೂರ ಮೂವತ್ತರ ಸುಮಾರಿಗೆ ಸಕ್ರಿಯರಾದ Shyama Prasad Mukherjee ತಮ್ಮ ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾನಿಲಯದ ಅತ್ಯಂತ ಕಿರಿ ಉಪಕುಲಪತಿಯಾಗಿ ನೇಮಕಗೊಂಡರು. ಇವರು ಉಪಕುಲಪತಿಯಾಗಿದ್ದ ಸಂದರ್ಭ ಕಲ್ಕತ್ತಾ ವಿಶ್ವವಿದ್ಯಾನಿಲಯಕ್ಕೆ ಗುರುದೇವ ರವೀಂದ್ರನಾಥ ಠಾಗೂರರು ಭೇಟಿ ನೀಡಿ ಘಟಿಕೋತ್ಸವದಲ್ಲಿ ಮುಖ್ಯ ಭಾಷಣ ಮಾಡಿದ್ದರು. ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವ ಅವಕಾಶವೂ ಅವರಿಗೆ ಒದಗಿತ್ತು. ಶಿಕ್ಷಕರ ಶಿಕ್ಷಣ, ಸೈನಿಕ ಶಿಕ್ಷಣ, ಮಹಿಳಾ ಶಿಕ್ಷಣ, ಲೋಕಸೇವಾ ಪರೀಕ್ಷೆಗೆ ವಿಶೇಷ ಬೋಧನೆ, ಮೆಟ್ರಿಕ್ನಲ್ಲಿ ವಿಜ್ಞಾನ ವಿಷಯದ ಅಳವಡಿಕೆ, ಬಂಗಾಳಿ ಮಾಧ್ಯಮದಲ್ಲಿ ಕಾಲೇಜು ಶಿಕ್ಷಣ, ವಂಗ ಭಾಷೆಯ ಶಬ್ದಕೋಶ ರಚನೆ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳು ಶ್ಯಾಮ್ ಪ್ರಸಾದ್ ಮುಖರ್ಜಿಯವರಿಂದ ಪ್ರಾರಂಭವಾಯಿತು. ಆ ಕಾಲದಲ್ಲಿ ಪಾಂಡಿಚೇರಿಯಲ್ಲಿ ಅರವಿಂದ ವಿಶ್ವವಿದ್ಯಾನಿಲಯವನ್ನು ಇವರು ಸ್ಥಾಪಿಸಿದ್ದರು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಕಲ್ಕತ್ತಾ ವಿವಿಯು ಇವರಿಗೆ ಡಿಲಿಟ್ ಪದವಿ ನೀಡಿ ಗೌರವಿಸಿತ್ತು. ಬನಾರಸ್ ಯೂನಿವರ್ಸಿಟಿ ಗೌರವ ಎಲ್ ಎಲ್ ಡಿ ಪದವಿ ನೀಡಿತು. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಬಂಗಾಳದ ರಾಯಲ್ ಏಷ್ಯಾಟಿಕ್ ಸೊಸೈಟಿಯ ಅಧ್ಯಕ್ಷರಾಗಿ ಚುನಾಯಿತರಾದ ಪ್ರಥಮ ಭಾರತೀಯ ಎನಿಸಿಕೊಂಡರು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬಂಗಾಳದ ವಿಭಜನೆಯ ಸಂದರ್ಭ ಬಹುಸಂಖ್ಯಾತ ಹಿಂದೂ ಬಂಗಾಳವನ್ನು ಒಗ್ಗೂಡಿಸುವಲ್ಲಿ ಇವರು ಶ್ರಮ ವಹಿಸಿದರು. ಬಂಗಾಳವು ಭಾರತದ ಅವಿಭಾಜ್ಯ ಅಂಗವಾಗಿರಬೇಕೆಂಬುದು ಶ್ಯಾಮಪ್ರಸಾದರ ಇಚ್ಛೆಯಾಗಿತ್ತು. ಕೇಂದ್ರ ಸರ್ಕಾರದಲ್ಲಿ ಕೈಗಾರಿಕಾ ಮಂತ್ರಿಯಾಗಿದ್ದ ಸಂದರ್ಭ ಬೆಂಗಳೂರಿನಲ್ಲಿ ಆರಂಭಗೊಂಡ ವಿಮಾನ ಕಾರ್ಖಾನೆ, ವಿಶಾಖಪಟ್ಟಣದ ಹಡಗು ನಿರ್ಮಾಣ, ಸಿಂದ್ರಿ ರಾಸಾಯನಿಕ ಗೊಬ್ಬರ ಕಾರ್ಖಾನೆ, ಚಿತ್ತರಂಜನ್ ರೈಲ್ವೆ ಮೊದಲಾದವುಗಳು ಇವರ ಕಾರ್ಯದಕ್ಷತೆಗೆ ಜೀವಂತ ಸಾಕ್ಷಿಯಾಗಿವೆ. ಮೂರನೇ ದರ್ಜೆ ರೈಲು ಡಬ್ಬಿಗಳ ಸುಧಾರಣೆಗೆ ಇವರೇ ಕಾರಣಕರ್ತರಾಗಿದ್ದರು. ಪೂರ್ವ ಬಂಗಾಳದಲ್ಲಿ ಹಿಂದೂಗಳಿಗೆ ರಕ್ಷಣೆ ಸಿಗದಿದ್ದಾಗ ಪಾಕಿಸ್ತಾನ ಸರ್ಕಾರಕ್ಕೆ ಎಚ್ಚರಿಸಲು ಮಂತ್ರಿಮಂಡಲದ ಸಭೆ ಕರೆದ ದಿಟ್ಟ ನಾಯಕ Syama Prasad Mukherjee. ಹಿಂದೂಗಳ ರಕ್ಷಣೆಗೆ ದೆಹಲಿ ಸರ್ಕಾರ ಪೂರಕವಾಗಿ ಸ್ಪಂದಿಸದಿದ್ದಾಗ ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ತಮ್ಮ ಮಂತ್ರಿ ಪದವಿ ತ್ಯಜಿಸಿ ಹಿಂದೂ ಸೋದರರ ಸೇವೆಯಲ್ಲಿ ತೊಡಗಿದವರು ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು. ಮಂತ್ರಿ ಪದವಿಯಿಂದ ಮುಕ್ತರಾಗಿ ಸರ್ಕಾರದ ದುರ್ನೀತಿಯ ವಿರುದ್ಧ ಪ್ರಚಾರ ಪ್ರಾರಂಭಿಸಿದರು. ಮಾತ್ರವಲ್ಲ, ಸಾವಿರದ ಒಂಬೈನೂರ ಐವತ್ತೊಂದರ ಏಪ್ರಿಲ್ ಇಪ್ಪತ್ತೆಂಟರಂದು ಭಾರತೀಯ Jansang ವನ್ನು ಸ್ಥಾಪಿಸಿದರು. ರಾಜ ಹರಿಸಿಂಗ್ ಭಾರತದೊಳಗೆ ಕಾಶ್ಮೀರದ ವಿಲೀನ ಪ್ರಕ್ರಿಯೆಗೆ ಸಹಿ ಹಾಕಿದ ನಂತರವೂ ಕಾಶ್ಮೀರಕ್ಕೆ ಪ್ರತ್ಯೇಕ ಕಾನೂನು, ಪ್ರತ್ಯೇಕ ಸರ್ಕಾರ, ಪ್ರತ್ಯೇಕ ಶಾಸನವನ್ನು ಮುಖರ್ಜಿ ತೀಕ್ಷ್ಣವಾಗಿ ಖಂಡಿಸಿದ್ದರು. ಏಕ್ ದೇಶ್ ಮೇ ದೋ ವಿಧಾನ್, ದೋ ಪ್ರಧಾನ್, ದೋ ನಿಶಾನ್ ನಹಿ ಚಲೇಂಗೇ ನಹಿ ಚಲೇಂಗೆ ಎಂದು ಗಟ್ಟಿ ದನಿಯಲ್ಲಿ ಗುಡುಗಿದವರು Syama Prasad Mukherjee. ಮುಖರ್ಜಿಯವರ ಆ ಗಟ್ಟಿ ದನಿಯಲ್ಲಿ ಅಖಂಡತೆಯ ಕಲ್ಪನೆ ಇತ್ತು, ಶಕ್ತಿಶಾಲಿ ಭಾರತ ನಿರ್ಮಾಣದ ತವಕವಿತ್ತು. ಜಮ್ಮು ಮತ್ತು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಗಬೇಕೆಂಬುದು ಅಲ್ಲಿನ ಜನತೆ ಇಚ್ಛಿಸುತ್ತಿದ್ದರು. ವಿಲೀನ ಪ್ರಕ್ರಿಯೆಯೊಂದಿಗೆ ಏಕೀಕರಣ ಬೇಡಿಕೆಗೆ ಅಂದಿನ ಕೇಂದ್ರ ಸರ್ಕಾರ ಒಪ್ಪದೆ ಕರ್ತವ್ಯ ಲೋಪ ಮಾಡುತ್ತಿತ್ತು. ದೇಶದಲ್ಲೆಲ್ಲ ಹರತಾಳ, ಖಂಡನಾ ಸಭೆಗಳು ನಡೆದವು. ಜಮ್ಮುವಿನಲ್ಲಿ ಅನೇಕರು ಹುತಾತ್ಮರಾದರು. Syama Prasad Mukherjee ಮತ್ತು ಇನ್ನಿತರರು ಸಾವಿರದ ಒಂಬೈನೂರ ಐವತ್ತ ಮೂರು ಮಾರ್ಚ್ ಆರರಂದು ಮೆರವಣಿಗೆ ನಡೆಸಿದರು. ಸಾವಿರದ ಎಂಟುನೂರು ಪ್ರಜ್ಞಾವಂತರನ್ನು ಸೇರಿಸಿ ಸತ್ಯಾಗ್ರಹ ನಡೆಸಿ ಜೈಲು ಸೇರಿದರು. ಜನತೆಯ ಕರೆಗೆ ಓಗೊಡದಿದ್ದಾಗ ತಾವೇ ಸ್ವಯಂ ರಾವಿ ನದಿ ಮೂಲಕ ಜಮ್ಮು ಕಡೆ ಪ್ರಯಾಣಿಸಿದರು. ಮಾರ್ಗ ಮಧ್ಯದಲ್ಲಿ ಪೊಲೀಸರಿಂದ ಬಂಧಿತರಾಗಿ ಶ್ರೀನಗರ ಜೈಲಿಗೆ ಸೇರಿದರು. ಹೆಚ್ಚಿನ ಆಯಾಸದಿಂದಾಗಿ ಜೈಲಿನಲ್ಲಿ ಮುಖರ್ಜಿಯವರ ಆರೋಗ್ಯ ಕೆಟ್ಟು ಪಚನಶಕ್ತಿ ಕೆಡಲಾರಂಭಿಸಿತು. ಅನಾರೋಗ್ಯದಿಂದ ಸಾವಿರದ ಒಂಬೈನೂರ ಐವತ್ತ ಮೂರು ಜೂನ್ ಇಪ್ಪತ್ತ ಮೂರರಂದು ಇವರು ಇಹಲೋಕ ತ್ಯಜಿಸಿದರು. ಕರ್ಮವೀರ, ಮೇಧಾವಿ, ಸಾಹಸಿ, ಹಿಂದೂ ಸಂಸ್ಕೃತಿಯ ರಕ್ಷಕ, ಉತ್ತಮ ಸಂಸದೀಯ ಪಟು ಅಂದು ಅಸ್ತಂಗತರಾದರು. ಆ ವೀರ ಕೇಸರಿಯ ಗರ್ಜನೆ ಇಂದಿಗೂ ದೆಹಲಿಯ ಸಂಸತ್ ಭವನದಲ್ಲಿ ರಿಂಗಣಿಸುತ್ತದೆ. ಶಕ್ತಿಯುತವಾದ ವಿರೋಧ ಪಕ್ಷವನ್ನು ಕಟ್ಟಿದ, ನ್ಯಾಯ, ನಿಷ್ಠೆ, ನಿರ್ಭತೆಯಿಂದ ಎಲ್ಲರಿಗೂ ಸ್ಫೂರ್ತಿಯಾದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಹೆಜ್ಜೆ ಗುರುತುಗಳು ಭಾವಿ ಜನಾಂಗಕ್ಕೆ ಸ್ಫೂರ್ತಿದಾಯಕವಾಗಿವೆ.